ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇಂದು ನಾನು ಹೇಳಲಿರುವ ಈ ವಿಷಯವನ್ನ ಕರ್ಕಾಟಕ ರಾಶಿಯವರು ಕಡ್ಡಾಯವಾಗಿ ಕೊನೆಯವರೆಗೂ ಕೇಳಲೇಬೇಕು. ಏಕೆಂದರೆ ಈ ವಿಡಿಯೋದಲ್ಲಿ ಹೇಳುವ ಪ್ರತಿಯೊಂದು ಮಾತು ಕೂಡ ನಿಮ್ಮ ಜೀವನಕ್ಕೆ ನೇರವಾಗಿ ಸಂಬಂಧಿಸಿದ್ದು. ನೀವು ಕೇಳಿದರೆ ಖಂಡಿತವಾಗಿಯೂ ಶಾಕ್ ಆಗ್ತೀರಾ. ಕರ್ಕಾಟಕ ರಾಶಿಯವರ ಮನೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಒಂದು ರಹಸ್ಯ ಶಕ್ತಿ ನಿರಂತರವಾಗಿ ತಿರುಗಾಡ್ತಾ ಇದೆ. ಆ ಶಕ್ತಿ ಯಾವುದು? ಇದು ದೈವಶಕ್ತಿಯೇ ಅಥವಾ ಇದಕ್ಕೇನು ಕಾರಣ? ಯಾರು ಈ ಶಕ್ತಿ? ಅಚ್ಚರಿಯ ಸಂಗತಿ ಏನಂದ್ರೆ, ಈ ಶಕ್ತಿ ನಿಮ್ಮ ಮನೆಯಲ್ಲಿ ಪ್ರವೇಶಿಸಲು ಕಾರಣ ನೀವೇ ಆಗಿರ್ತೀರಾ. ನೀವು ತಿಳಿದೋ ಅಥವಾ ತಿಳಿಯದೆ ಮಾಡಿದ ಒಂದು ಸಣ್ಣ ತಪ್ಪಿನಿಂದ ಈ ಶಕ್ತಿ ನಿಮ್ಮ ಮನೆಯೊಳಗೆ ಪ್ರವೇಶ ಮಾಡಿದೆ. ಈ ವಿಡಿಯೋ ಆರಂಭಿಸುವ ಮೊದಲು ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಇದು ನಿಮ್ಮ ಮನಸ್ಸಿಗೆ ಧೈರ್ಯವನ್ನು ನೀಡುತ್ತೆ ಹಾಗೂ ದೈವಿಕ ರಕ್ಷಣೆಯನ್ನ ಬಲಪಡಿಸುತ್ತೆ. ಕರ್ಕಾಟಕ ರಾಶಿ ರಾಶಿ ಚಕ್ರದ ನಾಲ್ಕನೇ ರಾಶಿ. ಈ ರಾಶಿಯ ಅಧಿಪತಿ ಚಂದ್ರ. ಕರ್ಕಾಟಕ ರಾಶಿಯವರು ಬಹಳ ಬುದ್ಧಿವಂತರು, ಅತಿ ಸೂಕ್ಷ್ಮ ಮನಸ್ಸಿನವರು, ಅತಿಯಾದ ಭಾವನಾತ್ಮಕ ಸ್ವಭಾವ ಹೊಂದಿರುವವರು. ಕುಟುಂಬವೇ ಇವರ ಜೀವ. ತಮ್ಮ ಮನೆಯ ವಾತಾವರಣ ಶಾಂತವಾಗಿರಬೇಕು ಎಂಬುದು ಇವರ ಮೊದಲ ಆದ್ಯತೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಕರ್ಕಾಟಕ ರಾಶಿಯವರ ಜೀವನದಲ್ಲಿ ನಿರಂತರ ಜಗಳಗಳು, ಮನಸ್ಸಿಗೆ ಶಾಂತಿ ಇಲ್ಲದ ಸ್ಥಿತಿ, ಅರ್ಥ ಇಲ್ಲದ ಕಲಹಗಳು, ಗೃಹದಲ್ಲಿ ನೆಮ್ಮದಿ ಇಲ್ಲದ ವಾತಾವರಣ ನಿರ್ಮಾಣವಾಗಿದೆ. ಹೊರಗೆ ನೋಡಿದರೆ ಎಲ್ಲವೂ ಸರಿಯಾಗಿದೆ ಅಂತ ಕಾಣಿಸುತ್ತೆ, ಆದರೆ ಒಳಗೆ ಮಾತ್ರ ನರಕವನ್ನ ಅನುಭವಿಸ್ತಾ ಇದ್ದಾರೆ. ಮನಸ್ಸಿನೊಳಗೆ ಎಷ್ಟೋ ನೋವು, ಅಳಲು, ಆತಂಕ ಇದ್ರೂ ಕೂಡ ಅದನ್ನು ಯಾರಿಗೂ ಹೇಳಲಾಗದೆ ತಮ್ಮೊಳಗೆ ಇಟ್ಕೊಂಡು ದಿನಗಳನ್ನ ಕಳೀತಾ ಇದ್ದಾರೆ. ಯಾರಾದ್ರೂ ಕೇಳಿದ್ರೆ ಎಲ್ಲವನ್ನು ಒಮ್ಮೆಲೆ ಹೊರಹಾಕುವಷ್ಟು ಒತ್ತಡ ಇವರ ಮನಸ್ಸಲ್ಲಿ ತುಂಬಿದೆ. ಇತ್ತೀಚೆಗೆ ನೀವು ಗಮನಿಸಿದ್ರೆ ನಿಮ್ಮ ಮನೆಯಲ್ಲಿ ಅಪ್ರತೀಕ್ಷಿತ ಖರ್ಚುಗಳು, ದಾಂಪತ್ಯ ಕಲಹಗಳು, ಆರೋಗ್ಯ ಸಮಸ್ಯೆಗಳು, ನಿದ್ರಾಹೀನತೆ, ಅಸ್ಪಷ್ಟ ಭಯ, ಏನೋ ಕೆಟ್ಟದ್ದು ಆಗ್ತಾ ಇದೆ ಎನ್ನುವ ಅನಿಸಿಕೆ, ನಿರ್ಧಾರ ತೆಗೆದುಕೊಳ್ಳಲು ಆಗದ ಸ್ಥಿತಿ ಹೆಚ್ಚಾಗಿದೆ. ಒಂದು ಕ್ಷಣ ಒಂದು ನಿರ್ಧಾರ, ಮತ್ತೊಂದು ಕ್ಷಣ ಅದನ್ನೇ ಬದಲಾಯಿಸುವ ಮನಸ್ಥಿತಿ. ಇದು ಮಾನಸಿಕ ಅಸ್ಥಿರತೆಯ ಲಕ್ಷಣ. ಇದಕ್ಕೆಲ್ಲ ಮೂಲ ಕಾರಣ ಏನು ಅಂತಂದ್ರೆ, ನಿಮ್ಮ ಮನೆಯಲ್ಲಿ ಒಂದು ದುಷ್ಟ ಶಕ್ತಿ ನೆಲೆಸಿದೆ. ಅದು ಒಮ್ಮೆಲೆ ಬಂದು ತೊಂದರೆ ಕೊಡಲಿಲ್ಲ, ನಿಧಾನವಾಗಿ ದಿನದಿಂದ ದಿನಕ್ಕೆ ತನ್ನ ಪ್ರಭಾವವನ್ನ ಹೆಚ್ಚಿಸಿಕೊಂಡಿದೆ. ಈಗ ಆ ಶಕ್ತಿ ನಿಮ್ಮ ಮನೆಯಲ್ಲಿ ಬೇರು ಬಿಟ್ಟಂತೆ ಆಗಿದೆ. ನೀವು ಎಷ್ಟೇ ಪೂಜೆ ಮಾಡಿದ್ರು, ಒಂದು ದೇವರ ಮೇಲೆ ನಂಬಿಕೆ ಇಟ್ಟರು ಈ ಶಕ್ತಿ ಹೊರ ಹೋಗದೆ ಇರೋದಕ್ಕೆ ಕಾರಣ ಅದು ತುಂಬಾ ಆಳವಾಗಿ ಅಲ್ಲೇ ನೆಲೆಸ್ಬಿಟ್ಟಿದೆ. ಆದರೆ ಇದೆಲ್ಲಕ್ಕಿಂತ ಮುಖ್ಯವಾಗಿ ದೈವಶಕ್ತಿ ನಿಮ್ಮನ್ನು ಕಾಪಾಡ್ತಾ ಬಂದಿದೆ. ಇಲ್ಲಿದ್ರೆ ನೀವು ಇನ್ನೂ ದೊಡ್ಡ ಸಂಕಟಗಳನ್ನ ಎದುರಿಸಬೇಕಾದ ಪರಿಸ್ಥಿತಿ ಬರ್ತಾ ಇತ್ತು. ಈ ದುಷ್ಟಶಕ್ತಿ ನಿಮ್ಮ ಮನೆಯಲ್ಲಿ ಪ್ರವೇಶಿಸಿದ್ದು ಹೇಗೆ ಅಂತ ನಾನು ನಿಮ್ಗೆ ಹೇಳ್ತೇನೆ, ಕೇಳಿ.
ನೀವು ಯಾವುದಾದರೂ ಒಂದು ಪ್ರಯಾಣಕ್ಕೆ ಹೋಗ್ತಿರ್ತೀರ, ನಾಲ್ಕು ದಿಕ್ಕು ಸೇರುವ ಒಂದು ರಸ್ತೆಯಲ್ಲಿ ಅಥವಾ ಊರಿನ ಹೊರವಲಯದಲ್ಲಿ ಅಥವಾ ಒಂದು ಅನ್ಯ ಊರಲ್ಲಿ, ಯಾವುದೋ ಊರಲ್ಲಿ ನಡಿಬೇಕಾದ್ರೆ ನೀವು ರಸ್ತೆ ಮೇಲೆ ಹಾಕಿರುವ ನಿಂಬೆಹಣ್ಣು, ಮೆಣಸಿನಕಾಯಿ ಮತ್ತು ಕೆಂಪು ನೀರು, ದೃಷ್ಟಿ ತೆಗೆದ ವಸ್ತುಗಳನ್ನು ನೀವು ಏನೋ ತಿಳಿದೆ ತುಳಿದಿರ್ತೀರ ಅಥವಾ ದಾಟಿರ್ತೀರ. ಅದನ್ನು ತುಳಿದು ನೇರವಾಗಿ ಕೈ ಕಾಲೇನು ತೊಳೆಯೋದಿಲ್ಲ, ಮನೆಯೊಳಗೆ ಹಾಗೆ ಬಂದ್ಬಿಡ್ತೀರ. ಅಲ್ಲಿ ನಿಮ್ಮ ಇದೇ ನಿಮ್ಮ ಮೊದಲ ತಪ್ಪಾಗಿರುತ್ತೆ. ನೀವು ಹಾಗೆ ಬಂದ್ಬಿಟ್ಟಿರಾ, ಕೈ ಕಾಲು ತೊಳೆದಿಲ್ಲ, ಅದೆಲ್ಲ ನೆಗೆಟಿವ್ ಎನರ್ಜಿ ನಿಮ್ಮ ಮನೆಯೊಳಗೆ ಹಾಗೆ ಅಂಟ್ಕೊಂಡ್ಬಿಟ್ಟಿದೆ. ಅದೇ ಆಗಿನ ಕ್ಷಣದಿಂದನೇ ಆ ದುಷ್ಟ ಶಕ್ತಿ ನಿಮ್ಮ ಮನೆಯೊಳಗೆ ಪ್ರವೇಶ ಮಾಡಿದೆ. ಮೊದಲು ಯಾವುದೇ ಪರಿಣಾಮ ನಿಮಗೆ ಫಸ್ಟ್ಗೆ ಏನೂ ಕಾಣಿಸ್ಲಿಲ್ಲ, ಆದರೆ ನಿಧಾನವಾಗಿ ನಿಮ್ಮ ಮನೆಯಲ್ಲಿ ನೆಗೆಟಿವ್ಸ್ ಜಾಸ್ತಿ ಆಗ್ತಾ ಬಂತು. ಜಗಳ, ಮನಃಶಾಂತಿ ಕೊರತೆ, ದಾಂಪತ್ಯ ಸಮಸ್ಯೆಗಳು ಆರಂಭವಾದವು. ಈಗ ನೀವು ತಕ್ಷಣ ಮಾಡಬೇಕಾದ ಕೆಲಸ ಒಂದೇ ಒಂದು, ಆ ಹೇಗಾದ್ರೂ ಮಾಡಿ ಆ ದುಷ್ಟಶಕ್ತಿ ಏನ್ ಬಂದಿದೆ ಅದನ್ನ ಮನೆಯಿಂದ ಹೊರ ಹಾಕಬೇಕು. ಇನ್ನು ತಡ ಮಾಡಿದ್ರೆ ಅದು ದೊಡ್ಡ ವೃಕ್ಷದಂತೆ ಬೆಳೆದು ಬಿಡುತ್ತೆ. ಆಗ ಅದನ್ನು ತೆಗೆಯೋದಕ್ಕೆ ಬಹಳ ಕಷ್ಟವಾಗುತ್ತೆ. ಇದಕ್ಕೆ ಒಂದೇ ಒಂದು ಸರಳ ಆದರೆ ಅತ್ಯಂತ ಶಕ್ತಿಶಾಲಿ ಪರಿಹಾರ ಒಂದು ಇದೆ. ನಿಮ್ಮ ಮನೆಯ ಸಮೀಪ ಇರುವ ಯಾವುದಾದ್ರೂ ಒಂದು ಹುತ್ತ ಇರುತ್ತಲ್ಲ, ಅಲ್ಲಿ ಆ ಹುತ್ತಿನ ಮಣ್ಣು ತಗೊಂಬಂದ್ಬಿಟ್ಟು ಎರಡು ಹುತ್ತದ ನಾಗರ ಹಾವುಗಳನ್ನ ಮಾಡಿ ಮನೆಗೆ ತಗೊಂಬಂದು ಅದನ್ನು ಶುದ್ಧ ನೀರಿನಿಂದ ಪ್ರೋಕ್ಷಣೆ ಮಾಡಿ ಅದಕ್ಕೆ ವಿಭೂತಿ ಕುಂಕುಮ ಹಚ್ಚಿ ಪೂಜೆ ಮಾಡಿ. ಜಂಟಿರ್ಬೇಕು, ಎರಡು ಡಬಲ್ ನಾಗರ ಹಾವುಗಳು. ಆ ಒಂದು ಬಾಲದ ಮೇಲೆ ನೀವು ಪೂಜೆ ಮಾಡಿ ಎಲ್ಲ ಪ್ರೋಕ್ಷಣೆ ಮಾಡಿ ಎಲ್ಲ ಮಾಡಿ ಪೂಜೆ ಮಾಡಿದ್ಮೇಲೆ ದೀಪ ಹಚ್ಚಿ ಎರಡು ಬಾಳೆಹಣ್ಣು, ಒಂದು ಬೆಲ್ಲ, ಬೆಲ್ಲದ ತುಂಡನ್ನು ನೈವೇದ್ಯವಾಗಿ ಅರ್ಪಣೆ ಮಾಡಿ. ಸಾಧ್ಯವಾದರೆ ಹಾಲಿನಿಂದ ಅಭಿಷೇಕ ಮಾಡಿ. ನಂತರ ನೀವು ಆ ಹುತ್ತದ ಮಣ್ಣಿನಿಂದ ತಂದ ನಾಗಪ್ಪನಿಗೆ ಹನ್ನೊಂದು ಸಲ ಪ್ರದಕ್ಷಿಣೆ ಮಾಡಿ. ಈ ಪರಿಹಾರವನ್ನು ನಾಲ್ಕು ಭಾನುವಾರದಂದು ಕಂಟಿನ್ಯೂಸ್ ಆಗಿ ನಿರಂತರವಾಗಿ ಬಿಟ್ಟು ಬಿಡದೆ ನಾಲ್ಕು ಭಾನುವಾರ ನೀವು ಮಾಡಬೇಕು. ಏನಾದರೂ ಹೆಣ್ಮಕ್ಳಿಗೆ ಪೀರಿಯಡ್ಸ್ ಬಂತು ಮಧ್ಯದಲ್ಲಿ ಅಂತಂದ್ರೆ ಆ ವಾರ ಸ್ಕಿಪ್ ಮಾಡ್ಬೋದು, ಮತ್ತೆ ನಂತರ ಮಾಡಬಹುದು. ಈ ಪ್ರತಿ ಭಾನುವಾರ ನೀವು ಮಾಡಬೇಕಾದ್ರೆ ಇಂಪಾರ್ಟೆಂಟ್ ಆಗಿ ಬ್ರಹ್ಮಚರ್ಯವನ್ನ ಪಾಲನೆ ಮಾಡಬೇಕು. ಮಾಂಸಾಹಾರ ಸೇವಿಸಬಾರ್ದು, ಕಪ್ಪು ಬಟ್ಟೆ ಧರಿಸಬಾರ್ದು, ಮನೆ ಸ್ವಚ್ಛವಾಗಿರಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ ನಂಬಿಕೆ ಮತ್ತು ಭಕ್ತಿಯಿಂದ ಮಾಡಿದರೆ ಫಲ ಅನ್ನೋದು ಖಂಡಿತ ಸಿಗುತ್ತೆ.
ಈ ಪರಿಹಾರದಿಂದ ನಿಮ್ಮ ಮನೆಯಲ್ಲಿರುವ ದುಷ್ಟಶಕ್ತಿ ಸಂಪೂರ್ಣವಾಗಿ ಹೊರಹೋಗುತ್ತೆ. ಜೊತೆಗೆ ಸರ್ಪದೋಷ, ನಾಗದೋಷದ ಪರಿಣಾಮ ಕೂಡ ಕಡಿಮೆ ಆಗುತ್ತೆ. ದಾಂಪತ್ಯ ಕಲಹಗಳು ಶಮನವಾಗುತ್ತೆ, ಮನಃಶಾಂತಿ ಮರಳಿ ಬರುತ್ತೆ, ಆರೋಗ್ಯ ಮತ್ತು ಆರ್ಥಿಕ ಸ್ಥಿತಿ ಸುಧಾರಿಸುತ್ತೆ. ನೋಡಿ, ಇಲ್ಲಿ ದೈವಶಕ್ತಿ ಮತ್ತು ದುಷ್ಟಶಕ್ತಿ ಒಂದೇ ಕಡೆ ಇರೋದಕ್ಕೆ ಸಾಧ್ಯ ಇಲ್ಲ. ನೀವು ದುಷ್ಟಶಕ್ತಿಯನ್ನು ಹೊರಹಾಕಿದ ಕ್ಷಣದಿಂದಲೇ ದೈವಶಕ್ತಿ ನಿಮ್ಮ ಜೀವನದಲ್ಲಿ ಪ್ರವೇಶ ಮಾಡುತ್ತೆ. ಸಂಪೂರ್ಣವಾಗಿ ದೇವರೇ ನಿಮ್ಮ ಮನೆಯಲ್ಲಿ ಇರ್ತಾರೆ. ಈ ಮಹತ್ವದ ಮಾಹಿತಿಯನ್ನು ದೈವವೇ ಇಂದು ನಿಮ್ಮ ಬಳಿಗೆ ಕರೆತಂದಿದೆ. ನಿಮಗೆ ಈ ವಿಡಿಯೋ ಉಪಯುಕ್ತ ಆಯಿತು ಅನಿಸಿದರೆ ದಯವಿಟ್ಟು ಒಂದು ಲೈಕ್ ನೀಡಿ. ನಿಮ್ಮ ಒಂದು ಲೈಕ್ ಕರ್ಕಾಟಕ ರಾಶಿಯವರ ಜೀವನವನ್ನೇ ಉಳಿಸಬಹುದು ಅಲ್ವಾ? ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ವಿಡಿಯೋಕ್ಕೆ ಲೈಕ್ ಕೊಡೋದನ್ನು ಮರಿಬೇಡಿ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ನಿಮ್ಮದು ಕರ್ಕಾಟಕ ರಾಶಿಯಲ್ಲಿ ಯಾವ ನಕ್ಷತ್ರ ಅಂತ ಕಮೆಂಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮತ್ತೆ ಹರಿ ಓಂ ತತ್ಸತ್. ಸರ್ವೇಜನೋ ಸುಖಿನೋ ಭವಂತು.